ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾದಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನೆನಪುಗಳು ಮತ್ತೆ ನಾನು ಅದೇನೋ ಒಂಥರ ನಮ್ಮಿಬ್ಬರಿಗೂ ತುಂಬಾ ನಂಟು ಅಂತ ಅನ್ಸುತ್ತೆ. ಬಹುಶಃ ನೆನಪುಗಳಿಲ್ಲ ಅಂತ ಹೇಳಿದಿದ್ರೆ ನಾನು ಇಷ್ಟು ಲವಲವಿಕೆಯಿಂದ ಇರೋದಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಸೊ ಅಂಥದೇ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರ ಒಂದು ನೆನಪನ್ನ ಮತ್ತೆ ಇವತ್ತು ಅದೇ ರೀತಿ ಸವಿಯೋದಕ್ಕೆ ಪ್ಲಾನ್ ಮಾಡಿ, ಅವತ್ತು ನಾವೆಲ್ಲ ಫ್ರೆಂಡ್ಸು ಯಾರಿದ್ವಿ ಅವರೆಲ್ಲರನ್ನ ಅವರೆಲ್ಲರನ್ನ ನಾನು ಒಟ್ಟಿಗೆ ಸೇರಿಸ್ಕೊಂಡು ಒಂದು ಚಿಕ್ಕ ಪಯಣವನ್ನ, ನೆನಪಿನ ಪಯಣವನ್ನ ಸ್ಟಾರ್ಟ್ ಮಾಡಿದ್ದೇನೆ. ಬನ್ನಿ ಆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಜಾನಪದ ಲೋಕ ಮೊದಲೇ ಗೊತ್ತು, ನಾನು ತುಂಬಾ ಸಲ ಹೇಳಿದ್ದೀನಿ. ಸೊ ನೈನ್ಟೀನ್ ನೈನ್ಟಿ ಸಿಕ್ಸ್ ನಾನು ಇಲ್ಲಿಗೆ ಬಂದಿದೆ ಅಂತ ಹೇಳಿ. ಆವಾಗ ನನ್ನ ಜೊತೆಗೆ ಇದ್ದಿದ್ದು ನನ್ನ ಗೆಳತಿ ಜ್ಯೋತಿ ಅಂತ.
ಹಾಯ್.
ಸೊ ಜ್ಯೋತಿ ಬಂದು ನನಗೆ ನೈನ್ಟೀನ್ ನೈನ್ಟಿ ಒನ್ನಿಂದ ಗೆಳತಿ. ಸೊ ಸಾರಿ ನೈನ್ಟೀನ್ ನೈಂಟಿಯಿಂದ ಇವಳು ನನಗೆ ಫ್ರೆಂಡು. ನನ್ನ ಸೆಕೆಂಡ್ ಸ್ಟ್ಯಾಂಡರ್ಡಿಂದನೂ ಇವಳು ನನಗೆ ಫ್ರೆಂಡು. ಅವತ್ತಿನಿಂದ ಇವತ್ತಿನವರೆಗೂ ಜೊತೆಯಾಗಿ ನಡೀತಾ ಇದ್ದೀವಿ. ಸೊ ಇವಳು ಸಹ ಅವತ್ತಿನ ಶಿಬಿರದಲ್ಲಿ ಮತ್ತೆ ಜಾನಪದ ಲೋಕದ ಒಂದು ವಿಸಿಟ್ ಏನ್ ಮಾಡಿದ್ವಿ ಅದರಲ್ಲಿ ಇದ್ಲು. ಸೊ ಹಾಗಾಗಿ ಈ ನೆನಪುಗಳ ಯಾತ್ರೆಗೆ ಇವಳನ್ನು ಸಹ ಕರ್ಕೊಂಡು ಬಂದಿದ್ದೇನೆ. ಆ ಇನ್ನ ಇವಳ ಹೆಸರು ರಮ್ಯಾ. ಇವಳನ್ನ ನಾವು ಮೊದ್ಲಿಂದನೂ ಐಫೈ ಗೆಳತಿ ಅಂತಾನೆ ಹೇಳೋದು. ಸೊ ಇವಳ ಲೈಫ್ ಸ್ಟೈಲು ಅವಾಗ್ಲಿಂದನೂ ಇವಾಗಿನವರೆಗೂ ಐಫೈನೇ ಅವಳು. ಸೊ ರಮ್ಯಾ ಬಂದು ನೈನ್ಟೀನ್ ನೈನ್ಟಿ ಒನ್ನಿಂದ, ಸೊ ಥರ್ಡ್ ಸ್ಟ್ಯಾಂಡರ್ಡ್ ಇಂದ ಇವಳು ಗೆಳತಿಯಾಗಿ ಸಿಕ್ಕಿರುವಂಥದ್ದು. ಸೊ ಅವಳು ಸಹ ನನ್ನ ನೈನ್ಟೀನ್ ನೈನ್ಟಿ ಸಿಕ್ಸ್ ನೆನಪು ಶಿಬಿರ ಮತ್ತೆ ಜಾನಪದ ಲೋಕದ ನೆನಪು ಏನಿತ್ತು ಅದರಲ್ಲಿ ಭಾಗಿಯಾಗಿದ್ಲು. ಸೊ ಅವಳು ಸಹ ಇವತ್ತಿನ ಈ ಒಂದು ಆ ನೆನಪಿನ ಪಯಣದಲ್ಲಿ ಜೊತೆಗಿದ್ದಾಳೆ.
ಹಾಯ್.
ಇನ್ನ ಆ, ವಿಜಿ ಆ ವಿಜಿ ಬಂದು ಏಯ್ತ್ ಸ್ಟ್ಯಾಂಡರ್ಡ್ ಇಂದ ನೈನ್ಟೀನ್ ನೈನ್ಟಿ ಸಿಕ್ಸ್ ಇಂದಾನೆ ಫ್ರೆಂಡು. ಆದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ಬದುಕಿನ ಏನಾದ್ರೂ ಬದುಕಿನ ಸಂಪೂರ್ಣ ಕಥೆಯನ್ನ ಎಲ್ಲಾದ್ರೂ ದಾಖಲಿಸ್ಬೇಕು ಅಂತ ಹೇಳಿದ್ರೆ ಅದರ ಸಂಪೂರ್ಣ ಭಾಗ ಗೊತ್ತಿರೋದು ಇವಳಿಗೆ. ತುಂಬಾ ಒಂದು ಕೆಲವು ಜನರಿಗೆ ಮಾತ್ರ ನನ್ನ ಸಂಪೂರ್ಣ ನನ್ನ ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ ಗೊತ್ತಿದೆ ಅಂತ ಹೇಳಿದ್ರೆ ಅದರಲ್ಲಿ seventy five to ninety percent ವರ್ಗೂ ಗೊತ್ತಿದೆ ಇವಳಿಗೆ.
ಅವ್ರನ್ನ ಕರಿ.
ಅಷ್ಟು ಅವಳು ಎಂಟನೇ ಕ್ಲಾಸಿಗೆ ನನ್ನ ಜೊತೆ ಆದ್ರೂ ಸಹ ಕಾಲೇಜಿಗೆ ಬಂದ್ಮೇಲೆ ನಾವು ತುಂಬಾ ಹತ್ರ ಆಗ್ಬಿಟ್ವಿ. ಸೊ ವಿಜಯಲಕ್ಷ್ಮಿ ಅವಳು ಸಹ ನನ್ನ ಜೊತೆ ನೈನ್ಟೀನ್ ನೈನ್ಟಿ ಸಿಕ್ಸು ಈ ಜಾನಪದ ಲೋಕ ಮತ್ತೆ ಶಿಬಿರ ಏನಿತ್ತು ಅದರ ಪಯಣದಲ್ಲಿ ಭಾಗಿಯಾಗಿದ್ದು.
ತಿಳ್ಕೊ ಇಲ್ಲ.
ಇವತ್ತು ಅವಳನ್ನು ಸಹ ಈ ಪಯಣಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಹಾಯ್.
ಹಾಯ್. ಹಾಯ್.
ಚಿಕ್ಕ ಹುಡುಗಿ
ಓ, ನೀವೆಲ್ಲ ಪಿಂಕಿ ಪಿಂಕಿ.
ಓಡ್ ಬರಕ್ ಹೇಳಿ,
She is my soulmate. Black and black.
ಓಡ್ ಬನ್ನಿ,
ಪ್ಲಾಟ್ಫಾರ್ಮ್ ನಂಬರ್ ಫೈವ್ ಹೋಗೋಣ ಓಡೋಣ.
ಓಡಿ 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 ಓಡಿ. ಟೂ ಮಿನಿಟ್ಸ್ ಇದೆ. ಓಡಿ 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 ಓಡಿ. ಆದ್ರೂ ಓಡಿ ವಿಡಿಯೋಗೋಸ್ಕರ.
ಎಲ್ರಿಗೂ ನಮಸ್ಕಾರ. ನಾವೀಗ ಹೊರಟಿದ್ದೆಲ್ಲ ನೋಡಿದ್ರಲ್ಲ, ಆ ಇದು ಜ್ಯೋತಿ ಮಾಡಿರೋದು ಚಿತ್ರಾನ್ನ. ತುಂಬಾ ದಿನ ಆದ್ಮೇಲೆ ಎಲ್ರ ಜೊತೆ ಶೇರ್ ಮಾಡ್ಕೊಂಡು ತಿನ್ನುವಂತ ಆ, ಕಾಲ ಸಿಕ್ಕಿದೆ ಇವಾಗ. ಅವಳೇ ಮಾಡಿರೋದು, ಆದ್ರೆ ಬಾಕ್ಸ್ ತೊಳೆಯೋ ಗೋಜಿರ್ಬಾರ್ದು ಅಂತ ಹೇಳಿ ಈ ತಲೆ ಓಡ್ಸಿದಾಳೆ, ಈ ಬಾಕ್ಸ್ಗೆ ಹಾಕೊಂಡ್ ಬಂದಿದ್ದಾಳೆ. ಇದು ರಮ್ಯಾ ಮಾಡಿರೋದು. ಸೊ ರಮ್ಯಾ ಇವಳು ಮುಂದೆ ಡೀಟೈಲ್ ಆಗಿ ಇನ್ನು ಅವ್ರು ಮಾತಾಡ್ತಾರೆ ಏನೇನು ಅಂತ. ಸೊ ಅವಳು ಮಾಡಿರೋದು ಬಾತು, ವೆಜಿಟೇಬಲ್ ಪಲಾವು. ಅವಳು ಹೈಫೈ ಹೇಳಿದ್ನಲ್ಲ, ಸೊ ವೆಜಿಟೇಬಲ್ ಪಲಾವು ನಾವು ಬಾತ್ ಅಂತ ಹೇಳ್ತೀವಿ. ಸೊ ಇದು ಜ್ಯೋತಿ ಮಾಡಿದ್ದು ಗೊಜ್ಜು, ಆ ಉಪ್ಸಾರು, ಉಪ್ಸಾರ್ ಖಾರನ ಗೊಜ್ಜು ಮಾಡ್ತಾಳೆ ಅವಳು.
ಉಪ್ಸಾರ್ ಖಾರ.
ಅದಕ್ಕೆ ನಾನು ಬಿಸಿ ಅನ್ನ ಮಾಡಿ ತುಪ್ಪ ಹಾಕಿ ಮಾಡ್ಕೊಂಡ್ ಬಂದಿದ್ದೀನಿ. ಅಂಡ್ ಇದು ಸುರಭಿ ಮನೆದು. ನಮ್ ವಿಜಯ್ ಏನು ತಗೊಂಡ್ ಬಂದಿಲ್ಲ, ಅವ್ರಮ್ಮ ಮಾಡಿದ್ದಾರೆ, ಆದ್ರೆ ಅವಳು ತಗೊಂಡ್ ಬಂದಿಲ್ಲ. ನಾನ್ ನೆಕ್ಸ್ಟ್ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ ಬಾಕ್ಸ್ ತಗೊಂಡ್ ಬರ್ತೀವಂತ, ಬಟ್ ಎಲ್ರು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಎಲ್ರು ಒಂದೊಂದ್ ಬಾಕ್ಸ್ ತಂದಿದೀವಿ ಅಂತ. ಸೊ ಇವಳು ಲೇಸಿ, ಇನ್ನೂ ಮುಂದುವರಿಸ್ತಾ ಇದ್ದಾಳೆ ಅದನ್ನ. ಹೇಳು, ಏನ್ ಅನ್ಬೇಕನ್ಸ್ತಾ ಇದೆ ನಿನ್ ಲೇಸಿನೆಸ್ ಬಗ್ಗೆ?
ಆಕ್ಚುಲಿ ಇವರು ಗ್ರೂಪ್ ಮಾಡಿದ್ರು ನಿನ್ನೆಯಿಂದ. ನಿನ್ನೆ ಹೇಳಿದಿದ್ರೆ ನಾನು ಡೆಫಿನೆಟ್ ಆಗಿ ಎರಡಲ್ಲ ಮೂರ್ ಬಾಕ್ಸ್ ತರ್ತಾ ಇದ್ದೆ. ಎಲ್ಲರಿಗೂ ನಾನೇ ತರ್ತಾ ಇದ್ದೆ. That fault ಅಷ್ಟೇ.
ಸೊ ಟೇಸ್ಟ್ ಮಾಡ್ತೀನಿ ಇವಾಗ.
ಆಕ್ಚುಲಿ
ಸೊ ಯಾವಾಗ್ಲೂ ಜ್ಯೋತಿ ಮಾಡೋದನ್ನ ನಾನು ತಿಂದೇ ಇರ್ತೀನಿ, ತುಂಬಾ ಚೆನ್ನಾಗ್ ಮಾಡ್ತಾಳೆ. ಸೊ ಅವಳ ಅಡುಗೆ ಬಗ್ಗೆ ನನ್ಗೆ ದೊಡ್ಡ ಕನ್ಸೇ ಇದೆ, ಅದಕ್ಕೆ ಏನಾದ್ರೂ ಒಂದ್ ಪ್ಲಾಟ್ಫಾರ್ಮ್ ಮಾಡ್ಬೇಕು ಅಂತ. ಅಷ್ಟು ಚೆನ್ನಾಗ್ ಅಡ್ಗೆ ಮಾಡ್ತಾಳೆ. ಸೊ ಇದು ರಮ್ಯಾ ಮಾಡಿರೋದು ವೆಜಿಟೇಬಲ್ ಪಲಾವು.
ಚೆನ್ನಾಗ್ ಮಾಡಿದಾಳೆ. ಹೌದಾ? ನನಗೆ ಕೊಡು. ನೋಡಿಲ್ಲ.
ಉಪ್ಪು, ಹುಳಿ, ಖಾರ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ನಮ್ ಸುರಭಿ ಮನೆದು, ಅವಳು ಮಾಡಿರೋದಲ್ಲ, ನಮ್ಮ ಅತ್ತಮ್ಮ ಮಾಡಿರೋದು. ಆಸ್ ಯೂಶುವಲ್ ಉಪ್ಪು, ಹುಳಿ, ಖಾರ ಕಡಿಮೆ ಇದೆ.
ನಿನ್ನ ಬ್ಯಾಕ್ ಟು ನಿನ್ ಸ್ಕೂಲ್ ಡೇಸ್ ನೆನಪ.
ನಮ್ಮನೆ ಕಮ್ಮಿ ಇರ್ಬೇಕಲ್ವಾ?
ಹಾ,
ಯಾಕೆ ಅಂದ್ರೆ ಮಕ್ಳು ಇರ್ತಾರೆ ಅಂದ್ರೆ ಸ್ವಲ್ಪ ಎಲ್ಲ ಕಮ್ಮಿನೇ ಮಾಡ್ತಾರೆ.
ಸೊ ಇದು ಉಪ್ಸಾರ್ ಖಾರ, ವೈಟ್ ರೈಸು ಮತ್ತೆ ತುಪ್ಪ ಹಾಕಿರೋದು.
ಕಲ್ಸ್ಕೊಂಡ್ ಬಂದಿರೋ ನಾವು. ನಾನ್ ತಿಂದೆ.
ಸೊ ಎಲ್ರು ಈಗ ತಿಂಡಿ ತಿನ್ಕೊಂಡ್ಬಿಡ್ತೀವಿ, ಮತ್ತೆ ಸಿಗೋಣ.
ಆ ರಾಮನಗರ ಸ್ಟೇಷನ್ ಬಂದ ತಕ್ಷಣ ನಾನು ಎಲ್ರೂನು ಕೈ ಹಿಡ್ದು ಇಳಿಸೋ ಅಂತ ಒಂದ್ ವಿಡಿಯೋ ಮಾಡ್ತಾ ಇದ್ದೆ. ಸೊ ಅವಾಗ ಶಿವು ಇದನ್ನ ನೋಡಿ, ಈ ವಿಡಿಯೋ ನೋಡಿ ಹೇಳಿದ್ದ, ಯಾವಾಗ್ಲೂ ನಿಮ್ಮನ್ನ ನಾನ್ ಕೈ ಹಿಡ್ದು ಇಳಿಸ್ತಾ ಇದ್ದೆ ಅಂದ್ರೆ ನಿಮ್ಮನ್ನೇ ಒಬ್ರು ಕೈ ಹಿಡ್ದು ಇಳಿಸೋ ಅಂತ ದಿನ ಇತ್ತು, ಇವತ್ ನೀವೆಲ್ರೂನು ಕರ್ಕೊಂಡ್ ಹೋಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಅಂತ ಹೇಳ್ದ. ಆ ಇವಾಗ ನಾನು ಒಬ್ಳೇ ರೈಲಲ್ಲಿ ಓಡಾಡೋಷ್ಟು ಶಕ್ತಿ ಬಂದಿದೆ. <laughs> ಸೊ ತುಂಬಾ ಸಲ, ಒಂದು ಎರಡ್ ಮೂರ್ ಸಲ ನಾನು ಒಬ್ಳೇ ಈಗ ಹೋಗಿ ಬಂದಿದ್ದೀನಿ ಕ್ಲಾಸ್ಗೆ ರೈಲಲ್ಲಿ. ಇದು ನಾವು ನೈನ್ಟೀನ್ ನೈನ್ಟಿ ಸಿಕ್ಸ್ ಶಿಬಿರಕ್ಕೆ ಹೋಗಿದ್ದಂತ ಜಾಗ, ರಾಮನಗರ ಹೆದ್ದಾರಿಯಲ್ಲಿ ಇದೆ. ಬಿ ಜಿ ಎಸ್ ಅಂಧರ ಶಾಲೆ ಅಂತ. ಈ ಶಾಲೆಯಲ್ಲಿ ಅಂಧ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನ ಅವತ್ತಿನಿಂದಲೂ ಕೊಡ್ತಾ ಇದ್ದಾರೆ. ನಾವು ಯಾ ನೈನ್ಟೀನ್ ನೈನ್ಟಿ ಸಿಕ್ಸ್ ಶಿಬಿರಕ್ಕೆ ಹೋದಾಗ್ಲೂ ಸಹ ಅಲ್ಲಿ ಆ ಮಕ್ಳೇ ಅಂಧ ಮಕ್ಳೇ ಇದ್ದಿದ್ದು. ಸೊ ಇವತ್ತಿಗೆ ಅಲ್ಲಿ ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದಾರಂತೆ. ತುಂಬಾ ಖುಷಿ ಆಯ್ತು ಅಲ್ಲಿಗೆ ಹೋದಾಗ. ಈ ಜಾಗಕ್ಕೆ ಹೋಗೋದಕ್ಕೆ ನಮ್ಗೆ ಮೊದ್ಲಿಗೆ ಆ ಇಲ್ಲಿನ ಒಂದು ಕನೆಕ್ಷನ್ ಕೊಡ್ಸಿದ್ದು ನಮ್ಮ ಜಾನಪದ ಲೋಕದ ನಮ್ಮ ಆ, ಏನು ಜಾನಪದ ಕಲೆಗಳನ್ನ ಕಳ್ಸ್ಕೊಡ್ತಾರಲ್ಲ ಆ ಗುರುಗಳಾದ ಪ್ರದೀಪ್ ಸರ್ ಅವರು. ಸೊ ಅವರಿಗೆ ನಾನು ಮೊದ್ಲಿಗೆ thanks ಹೇಳ್ತಾ ಇದ್ದೇನೆ. ಅವರು ಒಂದು ಕಾಂಟ್ಯಾಕ್ಟ್ ಅನ್ನ ಕೊಟ್ರು. ಅಂಡ್ ಹೋಗುವಾಗ ಒಂದು ಭಯ ಇತ್ತು ನಂಗೆ, ಆ ಮಾಡೋಕೆ ವಿಡಿಯೋ ಮಾಡೋಕ್ ಬಿಡ್ತಾರೋ ಬಿಡಲ್ವೋ ಅಂತ. ಆದ್ರೆ ಅಲ್ಲಿ ಲೀಲಾವತಿ ಮೇಡಮ್ ಅಂತ ಹೇಳಿ ಸೊ ಯಾವುದೇ ರೆಸ್ಟ್ರಿಕ್ಷನ್ಸ್ ಇರ್ಲಿಲ್ಲ. ತುಂಬಾ ಖುಷಿಯಾಗಿ ಅವತ್ತಿನ ನೆನಪುಗಳನ್ನ ಮತ್ತೆ ನೀವು ರೀಕ್ರಿಯೇಟ್ ಮಾಡಕ್ ಬಂದಿದ್ದೀರಾ ಅಂತ ಹೇಳಿದ್ರೆ ತುಂಬಾ ಸಂತೋಷ ಮಾಡಿ ಅಂತ ಹೇಳಿ ನಮ್ಗೆ ಬಿಟ್ಕೊಟ್ರು. ತುಂಬಾ ಖುಷಿ ಆಯ್ತು. ಈಗ ನಾವು ಕೂತಿರೋ ಜಾಗದ ಹಿಂದೆ ಇದೆಯಲ್ಲ ಆ ಒಂದು ರೂಮು, ಅಲ್ಲೇ ನಾವು ರೂಮಲ್ಲೇ ನಾವು ಹದಿನೈದು ದಿನ ಉಳಿದಿದ್ದು. ಸೊ ಆ ರೂಮಿನ ಮುಂದೆನೆ ಕುತ್ಕೊಂಡು ನಾವೀಗ ಮಾತುಗಳನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವತ್ತು ನಾವು ನಾನು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಎಂಟನೇ ಕ್ಲಾಸ್ ಇದ್ವಿ. ಅವಾಗ ನಾವು ಈ ಜಾಗಕ್ಕೆ ಶಿಬಿರಕ್ಕೆ ಅಂತ ಬಂದಿದ್ವಿ. ಸೊ ಆಗ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಬರ್ತಡೇ ಇತ್ತು. ಆ ಟೈಮ್ನಲ್ಲಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದ, ಎಲ್ಲಾ ಶಾಲೆಗಳಿಂದ ಒಂದಷ್ಟು ಜನ ಹೆಣ್ಮಕ್ಳನ್ನ ಇಲ್ಲಿ ಸೇರಿಸಿ ಶಿಬಿರವನ್ನ ಮಾಡ್ತಾ ಇದ್ರು. ಆ ಸಮಯದಲ್ಲಿ ನಾವೆಲ್ಲರೂ ಸಹ ಬಂದಿದ್ವಿ. ನಮ್ ಶಾಲೆಯಿಂದ ಇನ್ನು ತುಂಬಾ ಜನ ಬಂದಿದ್ರು, ಬಟ್ ನನ್ಗೆ ಅಟ್ ಪ್ರೆಸೆಂಟ್ ಇಷ್ಟು ಜನ ಸಿಕ್ಕಿದ್ರು. ಸೊ ಅಷ್ಟು ಜನನ ಇವತ್ತು ಎತ್ತಾಕೊಂಡು ಬಂದಿದ್ದೀವಿ ಇಲ್ಲಿಗೆ. ಸೊ ಇದೇ ನಾವು ಉಳ್ಕೊಂಡ್ ಹದಿನೈದು ದಿನ ನಾವು ಉಳ್ಕೊಂಡಿದ್ದಂತ ರೂಮು ಇದೇನೆ. ಸೊ ಇವತ್ತು ತುಂಬಾ ಚೆನ್ನಾಗಿ ನೆನಪಿದೆ. ಆ ಕಾರ್ನರ್ ಅಲ್ಲಿ ನಾವು ಇರ್ತಾ ಇದ್ವಿ, ಮಲ್ಕೊತಾ ಇದ್ವಿ.
ಅದಕ್ಕೆ ಇಷ್ಟ ಹತ್ರ ಇದೀನಿ ಅಂತ ಈಗ ನನಗೆ ಗೊತ್ತಾಗ್ತಾ ಇದೆ.
ಆ, ನಾವು ಊಟಕ್ಕೆ, ತಿಂಡಿಗೆ ಮತ್ತೆ ಮ- ಸಂಜೆ ಹೊತ್ತು ಕಾಫಿ, ಟೀ ಏನಾದ್ರು ಸ್ನಾಕ್ಸ್ ಇರ್ತಾ ಇತ್ತು. ಅದಕ್ಕೆ ಇಲ್ಲೇ ಭೋಜನ ಶಾಲೆ.
ಎಲ್ಲ ಇಲ್ಲಿ ಬಂದು ಮಾಡ್ತಾ ಇದ್ದೀವಿ. ನಾವೇ ಕ್ಲೀನ್ ಮಾಡ್ಬೇಕು.
ಇವ್ರು ಫೋಕಸ್ ಮಾಡಿ.
ಆಕ್ಚುಲಿ ಇಲ್ಲಿ ಬಂದಾಗ ನಮ್ಗೆ ಆ ಏಜ್ ಅಲ್ಲೂ ಕೂಡ ನಿಮ್ ಕೆಲಸನ ನೀವೇ ಮಾಡ್ಕೋಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಫಸ್ಟ್ ನಮ್ಮ ಮೈಂಡ್ ತುಂಬಿದ್ದೆ ಈ ಶಿಬಿರ.
ಕಲ್ತಿದ್ದೆ ಅದು.
ಬೆಳಿಗ್ಗೆ ಎದ್ದಾಗ್ಲಿಂದ ಹಿಡಿದು ನೈಟ್ ಮಲಗೋವರೆಗೂ ನಾವ್ ಇಂಡಿಪೆಂಡೆಂಟ್ ಆಗಿ ಹೆಂಗ್ ಇರ್ಬೇಕು ಅಂತ ಹೇಳ್ಕೊಡ್ತಾ ಇದ್ದಿದ್ದು ಈ ಸ್ಕೂಲ್ ನಮ್ಗೆ. ಆ ಫಿಫ್ಟೀನ್ ಡೇಸ್ ಅಲ್ಲಿ ನಾವು ತುಂಬಾ ಕಲ್ತಿದ್ದೀವಿ.
ಬ್ಯಾಚ್ ವೈಸ್ ಮಾಡಿದ್ರು, ಅಂದ್ರೆ ಕ್ಲೀನಿಂಗು ಮತ್ತೆ ಸರ್ವಿಂಗ್ ಎಲ್ಲದಕ್ಕೂ ಟೀಮ್, ಅಂದ್ರೆ ಹುಡುಗಿರ್ನ ಟೀಮ್ ಮಾಡಿ ಒಂದೊಂದು
ಏ ಮಂಜು, ನಂಗೆ ಇನ್ನೂ ಕೊಡು.
ಒಂದೊಂದ್ ಜಿಲ್ಲೆ ಜಿಲ್ಲೆ ವೈಸ್ ಮೈಸೂರು ಜಿಲ್ಲೆಯವರು ಮಾಡ್ಬೇಕು, ತುಮಕೂರು ಜಿಲ್ಲೆಯವರು ಮಾಡ್ಬೇಕು ಅಂತ ಹೇಳ್ತಾ ಇದ್ರು.
ಹೆಸರಿಟ್ಬಿಟ್ಟು ಹೆಸರಿಟ್ಟಿದ್ವಲ್ಲ ಆ ತರ ಅದೆಲ್ಲ ಒಂದೊಳ್ಳೆ ತುಂಬಾ ಚೆನ್ನಾಗಿತ್ತು ನಮ್ಗೆ. ಆಕ್ಚುಲಿ ನಾವು ಮನೆಗಳಲ್ಲೂ ಅದೆಲ್ಲ ಮಾಡ್ತಿರ್ಲಿಲ್ಲ, ಇಲ್ಲೆಲ್ಲ.
ಇವಳು ನಾವೆಲ್ಲ ಅಲ್ಲ, ಇವಳು ಇವಳು ಐಫೈ, ಹಂಗಾಗಿ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಕಲ್ತ್ವಿ ಅದನ್ನೆಲ್ಲ ನಾವು.
ಹೌದು,
ಬೇಗ ಏಳೋದು, ಪ್ರಾರ್ಥನೆ ಮಾಡೋದು, ಈವನ್ ಬೆಳಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಇರ್ತಾ ಇತ್ತು. ಪ್ರಾರ್ಥನೆ ಅನ್ನೋದು ನಮಗ್ ಗೊತ್ತಾಗಿದ್ದೇನೆ ಇಲ್ಲಿಂದ. ಇಲ್ಲಿ ನಾವು ಅದನ್ನೆಲ್ಲ ಕಲ್ತಿದ್ದು. ಮತ್ತೆ ಊಟ ಮಾಡ್ಬೇಕಾದ್ರೆ ಆ ಅವಾಗ್ಲೂ ಸಹ ಪ್ರಾರ್ಥನೆ ಹೇಳ್ಕೊಡೋರು, ತುಂಬಾ ಚೆನ್ನಾಗಿರ್ತಾ ಇತ್ತು. ಆ ಪ್ರಾರ್ಥನೆ ಮಾಡಿ ಮಾಡ್ತಾ ಇದ್ವಿ.
ಆಮೇಲೆ ಇಲ್ಲಿ ಕಲ್ತಿರೋ ಪ್ರಾರ್ಥನೆನೇ ಇಲ್ಲಿ ಕಲ್ತಿರೋ ಪ್ರಾರ್ಥನೆನೇ ನಾವ್ ಇನ್ನೂ ಮೈಂಡ್ ಅಲ್ಲಿ
ಇನ್ನು ಬರುತ್ತೆ.
ಇವತ್ತಿಗೂ ನಾನು
ಇಟ್ಕೊಂಡು
ಹೌದು.
ಹೇಳ್ತೀನಿ,
ಆ
ಇವತ್ತು ನೆನಪಲ್ಲಿ ಹಾ, ನಮ್ಗೆ ಅಷ್ಟು ಚೆನ್ನಾಗಿ ಈ ಫಿಫ್ಟೀನ್ ಡೇಸ್ ಅಲ್ಲಿ ಅದೆಲ್ಲ ಮೈಂಡ್ ಅಲ್ಲಿ ಹೋಗೋ ತರ ಹೇಳ್ಕೊಡ್ತಾ ಇದ್ರು ಟೀಚರ್ಸ್ ಎಲ್ಲ.
ಇವತ್ತಿಗೂ ನಾನು ಮನೇಲಿ ಅದನ್ನ ಹೇಳ್ತೀನಿ.
I think
ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಬೀಳದಂತೆ ಬಾಡದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಬೀಳದಂತೆ ಬಾಡದಂತೆ ನೋಡುವಳು ತಾಯಿ, ಶಿಶುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಶಿಶುವಿನಿಂದ ತನ್ನ ಮನದ ಚಿಂತೆ ಮರೆವಳು, ಮಗುವಿನಿಂದ ಮುಂದಿನ ದಿನವ ಕಳೆವಳು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಆಕ್ಚುಲಿ ಮಧ್ಯದಲ್ಲಿ ಸ್ವಲ್ಪ ತಪ್ಪಾಗಿದೆ, ಯಾಕೆಂದ್ರೆ ಅವತ್ತು ಕಲ್ತಿದ್ದು ನಾವ್ ಯಾವ್ದು ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ. ನಿನ್ನೆ ಅಷ್ಟೇ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ವಿ.
ಇವಾಗ್ಲೂನೆ
ನಾನು ಸಹ ಇವ್ರಿಗೆ ಏನು ಹೇಳಿಲ್ಲ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ. ಬಟ್ ನಂಗೇನ್ ಅನ್ಸ್ತ ಇಲ್ಲಿ ಇದು ಹೇಳಕ್ಕೂ ಮುಂಚೆ ಎರಡ್ ಸಲ ಪ್ರಾಕ್ಟೀಸ್ ಮಾಡಿದ್ದು ಅಷ್ಟೇನೆ.
two minutes practice
ಬಟ್ ಈ ಹಾಡು ಇಲ್ಲಿ ಕಲ್ತಿದ್ದು ಇವತ್ತಿಗೂ ನಮ್ ಬಾಯಲ್ಲಿ ಮನ್ಸಲ್ಲಿ ಅದು ಉಳ್ಕೊಂಡಿದೆ ಅಂತ ಹೇಳಿದ್ರೆ, ಅವತ್ತು ಅಷ್ಟು ಶ್ರದ್ಧೆಯಿಂದ ನಾವು ಕಲ್ತಿದ್ದು ಮತ್ತೆ ಇಲ್ಲಿ ಅಷ್ಟು ಎಫೆಕ್ಟಿವ್ ಆಗಿ ನಮ್ಗೆ ಹೇಳ್ಕೊಟ್ಟಿದ್ದು ಅಂತ ಹೇಳ್ಬೇಕು.
ಹೇಳ್
ಎಷ್ಟೋ ಸಲ ಆ ಹಾಡನ್ನ ಹೇಳ್ಬೇಕಾದ್ರೆ ತುಂಬಾ ಮಕ್ಕಳು ಹದಿನೈದು ದಿನ ಸ್ಕೂಲ್ ಮನೇನ ಬಿಟ್ಟು ಇಲ್ಲಿ ಇದ್ದಿದ್ರಿಂದ ಅಳೋಕ್ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ರು ಅವ್ರು ಅಮ್ಮನ ಫೀಲ್ ಆಗಿ.
ಅಳ್ತಾ ಇದ್ರು ಅಳ್ತಾ ಇದ್ರು
ಬಟ್ ನಾ
ಅಷ್ಟು ಫೀಲಿಂಗ್ಫುಲ್ ಆಗಿ ನಮ್ಗೆ ಆ ಟೀಚರ್ಸ್ ಹೇಳ್ಕೊಟ್ಟಿದ್ರು, ಸಂಗೀತ ಟೀಚರ್ಸ್ ನಮ್ಗೆ ಹಂಗೆ ಹೇಳ್ಕೊಡ್ತಾ ಇದ್ರು. ಅದಕ್ಕೋಸ್ಕರ ನಮ್ಗೆ ರಿಯಲ್ ಫೀಲಿಂಗ್ ಹೊರಗಡೆ ಬರ್ತಾ ಇತ್ತು. ಈಗಲೂ ಈ ಮೂಮೆಂಟ್ ಅಲ್ಲೂ ಆ ಹಾಡು ತುಂಬಾ ಫೀಲ್ ಆಗ್ತಾ ಇದೆ.
ಹೌದು, ಬಟ್ ನಾವೇನ್ ಅಳ್ಳಿಲ್ಲ, ಯಾಕಂತ ಹೇಳಿದ್ರೆ ನನ್ಗೆ ಅದೇ ಫಸ್ಟ್ ಮನೆಯಿಂದ ಹದಿನೈದು ದಿನ ಹೊರಗಡೆ ಬಂದಿದ್ದು, ಸ್ವಾತಂತ್ರ್ಯ ಸಿಕ್ಕಿದ್ದು ಅದೇ ಮೊದಲು. ಸೊ ನಾನು ಯಾರನ್ನು ಮಿಸ್ ಮಾಡ್ತಾ ಇರ್ಲಿಲ್ಲ. ಮತ್ತೆ ನನ್ಗಂತ ಮಿಸ್ ಮಾಡುವಂತ ಪರ್ಸನ್ಸ್ ಯಾರು ಇರ್ಲಿಲ್ಲ. ಅಪ್ಪ ಅಮ್ಮ ಯಾರನ್ನು ನಾನು ಅಷ್ಟು ಹಚ್ಕೊಂಡಿರ್ಲಿಲ್ಲ. ಹೊರಗಡೆ ಇದ್ದಿದ್ರಿಂದ, ನಾನ್ ಬೆಳೆದಿದ್ದ ವಾತಾವರಣನೇ ಬೇರೆ ಇದ್ದಿದ್ರಿಂದ. ಬಟ್ ಎಲ್ರು ಅಳ್ಬೇಕಾದ್ರೆ ನನ್ಗೂ ಅಳು ಬರೋದು, ಅಮ್ಮ ಅಂದ್ರೆ ಹಿಂಗೆ ಅಂತ ಹೇಳಿ. ಸೊ ಆ ಹಾಡಿಗೆ ಅಷ್ಟು ಶಕ್ತಿ ಬಂದಿದ್ದು ಬಹುಶಃ ಇಲ್ಲಿ ಹೇಳ್ಕೊಟ್ಟಂತ ಆ ಒಂದು ಪರಿಣಾಮಕಾರಿವಾದ ಒಂದು ಅಭ್ಯಾಸದಿಂದ ಅಂತಾನೆ ಹೇಳ್ಬೋದು. ನಾವು ಇದ್ದಂತ ಹದಿನೈದು ದಿನವೂ ಸಹ ನಮ್ಗೆ ಊಟ ಇಲ್ಲಿ ಒಂದು ಕಡೆ ಎಲ್ರು ಸಹ ಸೇರ್ಕೊಂಡು ಊಟ ಮಾಡ್ತಾ ಇದ್ವಿ. ಪ್ರತಿದಿನ ಒಂದೊಂದು ಜಿಲ್ಲೆಯವರು ಊಟವನ್ನ ಬಡಿಸುವಂತದ್ದು ಮತ್ತೆ ಅದೆಲ್ಲವನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ವಹಿಸ್ಕೊತಾ ಇದ್ವಿ. ಅನ್ನಕ್ಕೆ ಎಷ್ಟು ಆ, ಮಹತ್ವ ಇದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಪ್ರತಿ ಸಲ ತಿನ್ನೋಕ್ಕೂ ಮುಂಚೆ ನಾವು ಪ್ರಾರ್ಥನೆ ಮಾಡಿ ಊಟ ಮಾಡ್ತಾ ಇದ್ವಿ. ಆ, ಅಂದ್ರೆ ಆ, ಮನೆಯಲ್ಲಿ ಮಾಡಿ ಇಟ್ಕೊಡ್ತಾರೆ, ನಾವು ತಿನ್ಬಿಡ್ತೀವಿ. ಬಟ್ ಇಲ್ಲಿ ನಾವು ಮೈ ಬಗ್ಸಿ ಎಲ್ರಿಗೂ ಬಡಿಸಿ ಮತ್ತೆ ಅದನ್ನ ಕ್ಲೀನ್ ಮಾಡಿ ಆಮೇಲೆ ಕುತ್ಕೊಂಡು ನಾವು ಊಟ ಮಾಡ್ತಿದ್ವಲ್ಲ, ಆ ಅನುಭವ ಮೊದಲಿಗೆ ಸಿಕ್ಕಿದ್ದು ಇಲ್ಲಿ ಅಂತಾನೆ ಹೇಳ್ಬೋದು. ಅವಾಗ ಇಲ್ಲೆಲ್ಲ ಈ ತರ ಇದಿರ್ಲಿಲ್ಲ, ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಇವಾಗ ಎಲ್ಲ ಚೇರ್ ವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದಾರ,
ಅಂದ್ರೆ ಆಕ್ಚುಲಿ ನಾವು ಊಟ ಕೂತ್ಕೊಂಡಾಗ ಆ ಪ್ರೇಯರ್ ಹೇಳ್ಬಿಟ್ಟು ಆಮೇಲೆ ಊಟ ಮಾಡ್ತಾ ಇದ್ವಿ. ಅವಾಗ ಮಾಡ್ತಾ ಇದ್ವಿ, ಇವಾಗ ಒಂದ್ಸಲ ಹೇಳ್ತಾ ಇದೀವಿ ಅಷ್ಟೇ.
ಹೇಳ್ತಾ ಇದೀವಿ ಆ ನೆನಪಿಗೋಸ್ಕರ. ಸ್ಟಾರ್ಟ್ ಮಾಡಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ
ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಭಿಕ್ಷಾಂ ದೇಹಿ ಚ ಪಾರ್ವತಿ.
ಇದು ಸಭಾಂಗಣ ಇದ್ದಂತ ಜಾಗ. ಎಲ್ಲಾ ಜಿಲ್ಲೆಯಿಂದ ಬಂದಿದ್ದಂತ ನೂರಾರು ಜನ ವಿದ್ಯಾರ್ಥಿಗಳು ಆ ಒಂದು ಸಭಾಂಗಣದಲ್ಲಿ ಒಟ್ಟಿಗೆ ಸೇರ್ತಾ ಇದ್ವಿ. ಸೊ ಬೆಳಗ್ಗೆ ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಅಲ್ಲಿ ಹೋಗಿ ಕುತ್ಕೋತು ಅಂತ ಹೇಳಿದ್ರೆ ಮೇಲ್ ಹೋಗಿ, ಇನ್ನ ಮಧ್ಯಾಹ್ನ ಊಟದ ಸಮಯದವರೆಗೂ ಅಲ್ಲಿ ನಮ್ಗೆ ಆ ಪ್ರತಿನಿತ್ಯದ ಯಾವ ಯಾವ ತರಗತಿಗಳು ಹಾಡೋದಿರ್ಬೋದು, ಡ್ಯಾನ್ಸ್ ಇರ್ಬೋದು, ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ತಾ ಇದ್ರು, ಅವರಿಂದ ಪ್ರವಚನಗಳಿರ್ತಾ ಇತ್ತು, ಕ್ಲಾಸಸ್ ಇರ್ತಾ ಇತ್ತು. ಓವರ್ ಆಲ್ ಒಂದು ವ್ಯಕ್ತಿ ವಿಕಸನಕ್ಕೆ ಏನೆಲ್ಲ ಬೇಕು ಅದೆಲ್ಲವನ್ನ ಪ್ಲಾನ್ ಮಾಡಿ ನಮ್ಗೆ ಅಲ್ಲಿ ಒದಗಿಸ್ತಾ ಇದ್ರು. ಸೊ ಈ ಮೆಟ್ಲಲ್ಲಿ ಅವಾಗ ನಾವು ದಡ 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 ಅಂತ ಓಡೋಗ್ತಾ ಇದ್ವಿ. ಇವಾಗ ಎಷ್ಟು ಆ ನೆನಪುಗಳನ್ನೆಲ್ಲ ಸವ್ಕೊಂಡು ಹೋಗ್ತಾ ಇದೀವಿ. ಸೊ ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ನಾಯ್ಸ್ ತುಂಬಾ ಇದ್ದಿದ್ರಿಂದ ಈ ವಾಯ್ಸ್ ನನ್ಗೆ ನೀಟಾಗಿ ಬರ್ಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಒಳಗಡೆಗೆ ಹೋದಾಗ ನಿಜಕ್ಕೂನು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಆ ಈಗಷ್ಟೇ ನಾವು ನಿನ್ನೆಯಷ್ಟೇ ಅಲ್ಲಿ ಕ್ಲಾಸ್ನ ಮುಗಿಸ್ಕೊಂಡು ಹೋಗಿದ್ವಿ ಅಂತ ಅನ್ನಿಸ್ತಾ ಇತ್ತು.
ಸೊ ಇಲ್ಲಿ ಜಿಲ್ಲೆ ವೈಸ್ ಮಾಡ್ಬಿಡ್ತಾ ಇದ್ರು, ಆಯಾಯ ಡಿಸ್ಟ್ರಿಕ್ಟ್ ವೈಸ್ ಕುತ್ಕೋಬೇಕು ಅಂತ ಹೇಳಿ. ನಮ್ಮ ಮೈಸೂರು ಜಿಲ್ಲೆ ಫ್ರಂಟ್ ಅಲ್ಲೇ ಇದ್ದಿದ್ದು. ಸೊ ಅಲ್ಲಿ ಕುತ್ಕೋತಾ ಇದ್ವಿ ನಾವು.
ಈ ಸಭಾಂಗಣದಲ್ಲೇನೆ ನಾವು ಬಂದಂತ ವರ್ಷದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವ್ರದ್ದು ಬರ್ತ್ಡೇ ಸೆಲೆಬ್ರೇಷನ್ ಇತ್ತು. ಅವಾಗ ನಾವೆಲ್ಲರೂ ಮೊದಲನೇ ಸಲ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪಾರ್ವತಮ್ಮ ಅವ್ರನ್ನ ಇದೇ ಹಾಲಲ್ಲಿ ನೋಡಿದ್ದು. ಸೊ ನಾವೆಲ್ಲ ಇಲ್ಲಿ ಇಷ್ಟು ನಿಂತ್ಕೊಂಡಿದ್ವಿ, ಅವ್ರು ಹಿಂಗೇನೆ ಮುಂದೆನೆ ಹೋದ್ರು, ಮತ್ತೆ ವಾಪಸ್ ಹೋದ್ರು. ಅಷ್ಟು ಹತ್ರದಿಂದ ಅದೆಲ್ಲವನ್ನ ನೋಡಿದ್ವಿ. ಇಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ತುಂಬಾ ಕಾರ್ಯಕ್ರಮಗಳು ನಡೀತಾ ಇತ್ತು. ಹಾಡು, ಪ್ರಾರ್ಥನೆಗಳು, ಮತ್ತೆ ಡ್ಯಾನ್ಸು, ಮತ್ತೆ ಬೇರೆ ಬೇರೆ ಕಡೆಯಿಂದ ನನ್ಗೆ ಇವಾಗ್ಲೂ ನೆನಪಿದೆ, ತುಮಕೂರು ದಸರಿಘಟ್ಟ ಕಡೆಯಿಂದ ಚೌಡೇಶ್ವರಿ ಆ, ಇದನ್ನ ದೇವ್ರನ್ನ ಕರ್ಸಿ ಅಕ್ಕಿ ಮೇಲೆ ಏನೋ ಬರೆಸ್ತಾ ಇದ್ರು. ಅಂದ್ರೆ ಆ- ಆ ಒಂದು ಏನಂತ ಹೇಳ್ತಾರೆ, ಆ ವಿಗ್ರಹನ ಇಟ್ಕೊಂಡಾಗ ಅದು ತನಗ್ ತಾನೇ ಬರಿತಾ ಇತ್ತು.
ಇದಿದ್ರೆ ಮಾತಾಡ್ಬೇಕು.
ಸೊ ಅದಿನ್ನು ನನಗ್ ನೆನಪಿದೆ. ಇವ್ರಿಗೆಲ್ಲ ಏನೇನ್ ನೆನಪಿದೆ ಅಂತ ಗೊತ್ತಿಲ್ಲ. ಸೊ ಇಂಡಿವಿಜುವಲ್ ಆಗಿ ಅವ್ರನ್ನೇ ಕೇಳೋಣ. ಇಲ್ಲಂತೂ ಎಲ್ಲ ಕಲರ್ಫುಲ್ ನೆನಪುಗಳೇ ಇಲ್ಲಿರೋದು.
ಇದಿದ್ದ
ಇದ್ರೆ ಇದು ಇಷ್ಟು ಚಿಕ್ಕದ ಅನ್ನಿಸ್ತಿದೆ, ಆವಾಗ ನೋಡಿದಾಗ ಇದು ಎಷ್ಟು ದೊಡ್ಡ ಹಾಲ್, ಯಾವ ಇವತ್ತಿನ್ಗೆ ಯಾವ್ದೋ ಒಂದು ಚೌಲ್ಟ್ರಿ ಲೆವೆಲ್ಗೆ ಅನ್ಕೋಬಹುದು, ಅಷ್ಟು ದೊಡ್ಡದಾಗಿ ಅನ್ನಿಸ್ತಿತ್ತು. ಈಗ ಇಷ್ಟೇನಾ ಜಾಗ ಅನ್ನಿಸ್ತಿದೆ. ನಾವೆಲ್ಲ ಪುಟ್ ಪುಟ್ಟೋದಿದ್ವಿ, ಫುಲ್ ಫ್ರಂಟ್ ಅಲ್ಲಿ ಕುತ್ಕೊಂಡು ಅವ್ರ ಸ್ಪೀಚ್ ಕೇಳೋದು, ಹಾಡುಗಳು ಕೇಳೋದು ಅಂದ್ರೆ ಭಾರಿ ಚೆನ್ನಾಗಿರ್ತಿತ್ತು.
ಹೌದು.
ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ.
ನನ್ ಜಾಗ ನೋಡಿ ಇದೆ, ನಾನು ಯಾವಾಗ್ಲೂ ಲಾಸ್ಟ್ ಲಾಸ್ಟ್ ಬೆಂಚು, ಲಾಸ್ಟ್ ಜಾಗ.
ನನಗಿಲ್ಲಿ ತುಂಬಾ ಮೆಮೊರೇಬಲ್ ಅಂತಂದ್ರೆ ನಾವು ಡ್ಯಾನ್ಸ್ ಆಡಿದ್ದು, ಪ್ಲಸ್ ನನಗೆ ಗೊತ್ತಿಲ್ಲದೆ ಹ್ಯಾಂಡ್ ರೈಟಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ಫ್ರಮ್ the famous lawyer. ನನ್ಗೆ ಅವ್ರ ಹೆಸರು ಮರ್ತೋಗ್ಬಿಟ್ಟಿದೆ, but is the one of the famous lawyer in Mysuru. ಅವರಿಂದ ನಾನು ಪ್ರೈಸ್ ತಗೊಂಡಿದ್ದು.
ಓ ಕರೆಕ್ಟ್.
ಹೌದಾ?
ನಿನ್ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿತ್ತು, ಅವ್ಳ ಹ್ಯಾಂಡ್ ರೈಟಿಂಗ್ ಅದ್ ಮಾತ್ರ ಸೂಪರ್.
ಅಂದ್ರೆ ಅಂದ್ರೆ ಆಕ್ಚುಲಿ ನನ್ಗೆ ಅದು ಗೊತ್ತಿದ್ದಿಲ್ಲ, ಅದು ಕಾಂಪಿಟೇಷನ್ ಇಟ್ಟಿದ್ದಾರೆ ಅಂತಾನೆ ನನ್ಗೆ ಗೊತ್ತಿರ್ಲಿಲ್ಲ. ಯಾವಾಗ ನನ್ಗೆ ಅನೌನ್ಸ್ ಮಾಡಿದ್ರು ಆವಾಗಲೇ ನನಗೆ ಗೊತ್ತಾಗಿದ್ದು. ಅಷ್ಟು ಜನರಲ್ಲಿ ನನ್ನ ಹ್ಯಾಂಡ್ ಚೆನ್ನಾಗಿದೆ.
ನಾನಂತೂ ಏನು ಪ್ರೈಸ್ ತಗೊಂಡಿಲ್ಲ, ಬರೀ ಆಟ ಆಟ ಆಟ. ಲಾಸ್ಟ್ ನನ್ ಗ್ರೂಪ್ ಇನ್ನೂ ಒಂದ್ ನಾಲ್ಕು ಜನ ಹುಡುಗಿರಿದ್ರು, ಅವ್ರ ಜೊತೆ ಸೇರ್ಕೊಂಡು ಬರೀ ತರಲೆ ಮಾಡೋದು ನಂದು.
ಹಾ.
ಇದು ನಾವು ಪ್ರತಿದಿನ ಅಸೆಂಬಲ್ ಆಗ್ತಾ ಇದ್ದಿದ್ದು, ಇಲ್ಲೇ ಕುತ್ಕೋತಾ ಇದ್ದಿದ್ದು. ನಾವೆಲ್ರೂ ಇಲ್ಲೇ ಕುತ್ಕೋತಾ ಇದ್ವಿ. ಆದ್ರೆ ನಮ್ ಜ್ಯೋತಿ ಇದ್ದಾಳಲ್ಲ, ಅವಳು ನಮ್ ಜೊತೆ ಸೇರ್ತಾ ಇರ್ಲಿಲ್ಲ. ಬಟ್ ಇವಾಗ ಹೆಂಗ್ ನಮ್ ಜೊತೆ ಇದ್ದಾಳೆ ಅನ್ನೋದೇ ಗೊತ್ತಿಲ್ಲ. ಅವಳಿಗೆ ಇನ್ನೊಂದ್ ಗ್ಯಾಂಗ್ ಇತ್ತು, ಆ ಗ್ಯಾಂಗ್ ಜೊತೆ ಅವಳು ಫುಲ್ ಹಿಂದೆ ಕುತ್ಕೋತಾ ಇದ್ದಿದ್ದಲ್ಲಿ, ಅಲ್ಲಿ ಹೋಗಿ ಕುತ್ಕೋತಾ ಇದ್ಲು. ನಾವು ಮಾತ್ರ ಫ್ರಂಟ್ ಅಲ್ಲೇ ಕುತ್ಕೋತಾ ಇದ್ವಿ. ಈ ಸ್ಟೇಜ್ ಮೇಲೆ ತುಂಬಾ ಹಾಡ್ ಹೇಳಿದೀವಿ, ಡ್ಯಾನ್ಸ್ ಮಾಡಿದೀವಿ, ಒಂಥರ ಕಳ್ದೋಗ್ಬಿಟ್ಟಿದೀವಿ ಅಂತಾನೆ ಹೇಳ್ಬೋದು.
ಹಾ, ಎಷ್ಟೇ ಗ್ರೂಪ್ ಅಲ್ಲಿ ಹೋದ್ರು ಕೊನೆಗೆ ನಮ್ಗೆ ಬಂದಿದ್ದಾಳೆ, ಬರ್ಬೇಕು ಕೂಡ, ಬೇರೆ ಆಪ್ಷನ್ ಇಲ್ಲ ಅವಳಿಗೆ.
ನನ್ ಗ್ಯಾಂಗ್ ಹೆಂಗೆ ಗೊತ್ತಾ, ಇವರೆಲ್ಲ ಡ್ಯಾನ್ಸ್ ಅದು ಇದು, ನಂದೇ ಬೇರೆ ತರ ಗ್ಯಾಂಗ್ ಬಂತು ನೋಡ್ತಿರಲ್ಲ, ರೌಡಿ ತರ ಗ್ಯಾಂಗ್.
ಇದಾಗಿತ್ತು ನಮ್ಮ ನೈನ್ಟೀನ್ ನೈಂಟಿ ಸಿಕ್ಸ್ ಶಿಬಿರ ಏನಿತ್ತು ಅದರ ಒಂದು ನೆನಪುಗಳ ಒಂದು ಮೊದಲ ಒಂದು ಭಾಗ. ಸೊ ಇನ್ನೊಂದು ಭಾಗ ಬಂದು ಜಾನಪದ ಲೋಕ. ನಾವು ಈ ಶಿಬಿರಕ್ಕೆ ಬಂದಾಗ್ಲೇನೆ ಈ ಶಿಬಿರದಿಂದ ನಮ್ಮನ್ನ ಒಂದು ದಿನ ಜಾನಪದ ಲೋಕಕ್ಕೆ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿನ ನೆನಪುಗಳನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಸಹ ಮಾತಾಡ್ತಾ ಹೋಗ್ತೇವೆ. ಓ ತುಂಬಾ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ. ಮತ್ತೆ ಮತ್ತೆ ಸಿಗ್ತಾ ಇರೋಣ. Love you, love you, love you all, love you all.